ಮೋದಿ ರೋಡ್ ಶೋನಲ್ಲಿ ಸೋಫಿಯಾ ಖುರೇಷಿ ಕುಟುಂಬ ಭಾಗಿಯಾಗೋದಕ್ಕೆ ಕಾರಣ ಏನು? ಮೋದಿ ರೋಡ್ ಶೋನಲ್ಲಿ ಖುರೇಷಿ ಕುಟುಂಬ ಭಾಗಿಯಾಗೋದಕ್ಕೆ ಮನವಿ ಮಾಡಿದ್ಯಾರು? ಹಾಗೇನೆ ಮನವಿ ಮಾಡಿದ್ಯಾಕೆ? ನಮಸ್ಕಾರ. ಪಹಲ್ಗಾಮ್ ದಾಳಿ ನಡೆದು ಒಂದು ತಿಂಗಳು ಕಳೆದಿದೆ. ಆದರೆ ಪ್ರಧಾನಿ Narendra Modi ಇಲ್ಲಿಯವರೆಗೂ ಕೂಡ ಪಹಲ್ಗಾಮ್ ದಾಳಿಯ ಸಂತ್ರಸ್ತರನ್ನ ಭೇಟಿಯಾಗಿ ಮಾತಾಡಿಲ್ಲ, ಸಂತ್ರಸ್ತರಿಗೆ ಸಾಂತ್ವನವನ್ನು ಕೂಡ ಹೇಳಿಲ್ಲ. ಆದರೆ ಮೋದಿಯವರು ಗುಜರಾತ್ನಲ್ಲಿ ರೋಡ್ ಶೋ ಮಾಡೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ. ಈ ಬಗ್ಗೆ ನೆಟ್ಟಿಗರು ಮೋದಿಯವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹಾಗೇನೆ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಈ ನಡುವೆ ಮತ್ತೊಂದು ವಿಚಾರ ಮುನ್ನೆಲೆಗೆ ಬಂದಿದೆ. ಹೌದು, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಹಾಗೂ ಪಾಕಿಸ್ತಾನದಲ್ಲಿರೋ ಒಂಬತ್ತು ಭಯೋತ್ಪಾದಕ ನೆಲೆಗಳ ಮೇಲೆ ಭಾರತೀಯ ಸೇನೆ ಜಂಟಿ ದಾಳಿಯನ್ನು ಮಾಡಿ ಉಗ್ರರ ನೆಲೆಗಳನ್ನು ನಾಶಪಡಿಸಿರೋ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದ ಸೋಫಿಯಾ ಖುರೇಷಿ ಕುಟುಂಬ ಮೋದಿಯವರ ರೋಡ್ ಶೋನಲ್ಲಿ ಭಾಗಿಯಾಗಿತ್ತು. ಈ ವಿಚಾರದ ಬಗ್ಗೆ ಹೊಸ ಸುದ್ದಿ ಸಾಮಾಜಿಕ ಮಾಧ್ಯಮದಲ್ಲಿ ಓಡಾಡ್ತಾ ಇದೆ. ಗುಜರಾತ್ನ ವಡೋದರಾದಲ್ಲಿ ಪ್ರಧಾನಿ Narendra Modi ಎರಡು ದಿನ ರೋಡ್ ಶೋನ ಮಾಡಿದ್ದಾರೆ. ಮೋದಿಯವರ ರೋಡ್ ಶೋನಲ್ಲಿ ಸೋಫಿಯಾ ಖುರೇಷಿ ಕುಟುಂಬ ಭಾಗವಹಿಸಿ ಮೋದಿ ಅವರಿಗೆ ಹೂವಿನ ದಳಗಳನ್ನು ಸುರಿದಿದ್ದಾರೆ. ಮೋದಿಯವರ ರೋಡ್ ಶೋನಲ್ಲಿ ಸೋಫಿಯಾ ಖುರೇಷಿ ಕುಟುಂಬ ಭಾಗಿಯಾಗಿರೋ ವಿಡಿಯೋಗಳು, ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾವೆ. ಈ ನಡುವೆ ಸೋಫಿಯಾ ಖುರೇಷಿ ಕುಟುಂಬದವರು ಖಾಸಗಿ ಮಾಧ್ಯಮವೊಂದಕ್ಕೆ ನೀಡಿದ ಹೇಳಿಕೆ ಸದ್ಯ ವೈರಲ್ ಆಗ್ತಾ ಇದೆ. ಖಾಸಗಿ ಮಾಧ್ಯಮದ ಜೊತೆಗೆ ಸೋಫಿಯಾ ಖುರೇಷಿ ಕುಟುಂಬ ಏನ್ ಮಾತಾಡಿದೆ, ವಿಡಿಯೋ ಇಲ್ಲಿದೆ ನೋಡಿ.
क्या आपको स्पेशली इनवाइट किया गया था आज?
नहीं। हाँ, लोकल लोकल कलेक्टर ऑफिस से कॉल था।
अच्छा, ये आपको लोकल कलेक्टर ऑफिस से कॉल आया था कि आप जाइए रोड शो के लिए आज?
हाँ, बुलाया गया था।
बुलाया गया था।
हाँ।
आपको स्पेसिफिकली स्पेशली जो लोकल जो लोकल एडमिनिस्ट्रेशन है वहाँ के, जो आप कह रहे हैं जो डिस्ट्रिक्ट कलेक्टर हैं, उन्होंने आपको स्पेशली बोला आप आए, प्राइम मिनिस्टर ने आपको देखा, आपको एक्नॉलेज किया।
ನೋಡಿದ್ರಲ್ಲ, ಕರ್ನಲ್ ಸೋಫಿಯಾ ಖುರೇಷಿ ಅವರ ಅವಳಿ ಸಹೋದರಿ ಶೈನಾ ಸುನ್ಸಾರ, ಹಾಗೇನೆ ಅವರ ತಾಯಿ ಹಲಿಮಾ ಖುರೇಷಿ, ತಂದೆ ತಾಜ್ ಖುರೇಷಿ ಮೋದಿ ರೋಡ್ ಶೋನಲ್ಲಿ ಭಾಗವಹಿಸಿದ್ರು. ವಡೋದರಾದಲ್ಲಿ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿ ತುಂಬಾ ಸಂತೋಷ ಆಯಿತು ಅಂತ ಸೋಫಿಯಾ ಖುರೇಷಿ ಅವರ ತಂಗಿ ಹೇಳಿದ್ದಾರೆ. ಹಾಗೇನೆ ರೋಡ್ ಶೋಗೆ ಬಂದು ಭಾಗಿಯಾಗೋದಕ್ಕೆ ನಮ್ಮ ಕುಟುಂಬಕ್ಕೆ ಆಹ್ವಾನವನ್ನ ನೀಡಿದ್ರು ಅಂತ ಹೇಳಿದ್ದಾರೆ. ಜೊತೆಗೆ ತಮಗೆ ಸ್ಥಳೀಯ ಜಿಲ್ಲಾಧಿಕಾರಿ ಕಚೇರಿಯಿಂದ ಕರೆ ಬಂದಿರೋದಾಗಿ ಕೂಡ ಸೋಫಿಯಾ ಖುರೇಷಿ ತಂಗಿ ಶೈನಾ ಅವರು ಹೇಳಿದ್ದಾರೆ. ಸದ್ಯ ಸೋಫಿಯಾ ಖುರೇಷಿ ತಂಗಿ ಹೇಳಿರೋ ಈ ವಿಚಾರ ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ. ನೆಟ್ಟಿಗರು ಈ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಪ್ರಧಾನಿ Narendra Modi ಅವರು ತಮ್ಮ ಮೇಲೆ ಹೂವಿನ ಸುರಿಮಳೆಯನ್ನ ಸುರಿಸಿಕೊಳ್ಳೋದಕ್ಕೆ ಖುರೇಷಿ ಕುಟುಂಬವನ್ನ ಆಹ್ವಾನ ಮಾಡಿರೋದು ಚೀಪ್ politics ಅಂತ ನೆಟ್ಟಿಗರು ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಥಳೀಯ ಕಲೆಕ್ಟರೇಟ್ ಕಚೇರಿಯಿಂದ ಕರ್ನಲ್ ಸೋಫಿಯಾ ಖುರೇಷಿ ಕುಟುಂಬವನ್ನ ಸಂಪರ್ಕ ಮಾಡಿ ಪ್ರಧಾನಿಯವರ ರೋಡ್ ಶೋಗೆ ಬಂದು ಅವರ ಮೇಲೆ ಹೂಗಳ ಸುರಿಮಳೆಗೈಯುವಂತೆ ಕೇಳಿಕೊಂಡಿದ್ದಾರೆ. ಒಬ್ಬ ಪ್ರಧಾನಮಂತ್ರಿ ತಮ್ಮ ಅಗ್ಗದ ಸಾರ್ವಜನಿಕ ಸಂಪರ್ಕಕ್ಕಾಗಿ ಕರ್ನಲ್ ಕುಟುಂಬವನ್ನ ಬಳಸ್ಕೊಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನರು ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಗುಜರಾತ್ನಲ್ಲಿ ಮೋದಿಯವರ ರೋಡ್ ಶೋನಲ್ಲಿ ಭಾಗವಹಿಸೋದಕ್ಕೆ ಮತ್ತು ರೋಡ್ ಶೋ ಸಮಯದಲ್ಲಿ ದಳಗಳನ್ನ ಸುರಿಸುವಂತೆ ಕರ್ನಲ್ ಸೋಫಿಯಾ ಅವರ ಕುಟುಂಬವನ್ನ ಕೇಳಲಾಗಿರೋದ್ರ ಬಗ್ಗೆ ಸದ್ಯ ಚರ್ಚೆ ಆಗ್ತಾ ಇದೆ. ಜಿಲ್ಲಾಧಿಕಾರಿ ಕಚೇರಿಯ ನಡೆ ಬಗ್ಗೆ ಪ್ರಶ್ನೆಗಳನ್ನು ಸಹಿತ ಹುಟ್ಟುಹಾಕ್ತಾ ಇದೆ. ಮೊದಲನೇದಾಗಿ ಜಿಲ್ಲಾಧಿಕಾರಿಗಳು BJP ಪಕ್ಷದ ಕಾರ್ಯಕರ್ತರ ಜವಾಬ್ದಾರಿಯನ್ನ ಏನಾದರೂ ನಿರ್ವಹಣೆ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಮತ್ತೊಂದು ಪ್ರಶ್ನೆ, ಚುನಾವಣಾ ಲಾಭಕ್ಕಾಗಿ BJP ಮತ್ತು ಮೋದಿ ಖುರೇಷಿ ಕುಟುಂಬಕ್ಕೆ ಆಹ್ವಾನವನ್ನ ನೀಡಿ ಅವರಿಂದ ಹೂವಿನ ದಳಗಳನ್ನ ಸುರಿಸ್ಕೊಳ್ಳೋ ಅವಶ್ಯಕತೆ ಇದೆಯಾ ಅಂತ ನೆಟ್ಟಿಗರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಚುನಾವಣಾ ಪ್ರಚಾರಕ್ಕಾಗಿ ತಮ್ಮ ಲಾಭಕ್ಕಾಗಿ BJP ಮತ್ತು ಮೋದಿಯವರು ಸೋಫಿಯಾ ಖುರೇಷಿ ಕುಟುಂಬವನ್ನ ಬಳಸ್ಕೊಂಡಿದ್ದಾರೆ. ಆದರೆ ತಮ್ಮದೇ BJP ಪಕ್ಷದ ನಾಯಕನೊಬ್ಬ ಸೋಫಿಯಾ ಖುರೇಷಿ ಭಯೋತ್ಪಾದಕರ ಸಹೋದರಿ ಅನ್ನೋ ಹೇಳಿಕೆಯ ಬಗ್ಗೆ ನೀಡಿದಾಗ ಮೋದಿಯವರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಆತನ ವಿರುದ್ಧ ಪಕ್ಷದ ಕಡೆಯಿಂದ ಯಾವುದೇ ಕ್ರಮವನ್ನು ಸಹಿತ ತೆಗೆದುಕೊಂಡಿಲ್ಲ. ಕೆಲವೇ ಕೆಲವು ಮತಗಳಿಗಾಗಿ ಮೋದಿಯವರು ಈ ಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದನ್ನ ವಿವರಿಸೋದಕ್ಕೆ ಯಾವುದೇ ಪದಗಳಿಲ್ಲ ಅಂತ ನೆಟ್ಟಿಗರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.